ಆಯಿ, ಪಪ್ಪ ಸಿಕ್ಕಾಪಟ್ಟೆ ಕೆಮ್ಮಿಸ್ತವ್ರೆ, ಅದಕ್ಕೆ ಅಂತ ನೀನು ಶುಂಠಿದಂತ ಮಾಡ್ತಿಲ್ಲ, ಅದು ಮಾಡುವನ?
ಸರಿ, ಮಾಡುವ ಬಾ. ಮತ್ತೆ ಅದೊಂದು ಮನೆ ಮದ್ದನ್ನು ಮಾಡ್ತಾ ಇದ್ದೇನೆ. ಆ ಮನೆ ಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ.
ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Shetty's food venture. ಈ ಚಳಿಗಾಲದಲ್ಲಿ ತುಂಬಾ ಕಾಡುವ ಸಮಸ್ಯೆ ಅಂದ್ರೆ ಕೆಮ್ಮು, ನೆಗಡಿ ಮತ್ತು ಶೀತ. ಮನೆಯಲ್ಲಿ ಒಬ್ರಿಗಾದ್ರೂ ಈ ಕೆಮ್ಮಿನ ಪ್ರಾಬ್ಲಮ್ ಇದ್ದೇ ಇರ್ತದೆ. ಅದು ಚಳಿಗಾಲದಂತೂ ಜಾಸ್ತಿ. ನಮ್ಮಲ್ಲಿ ನಮ್ಮ ಅಪ್ಪನ್ ಕೂಡ ಈ ಚಳಿಗಾಲ ಬಂದ್ಬಿಟ್ರೆ ತುಂಬಾ ಕೆಮ್ಮಿಸ್ತಾರೆ. ಈ ಕೆಮ್ಮಿಗೆ ಮನೆಯಲ್ಲಿ ಸುಲಭವಾಗಿ ಮಾಡುವ ಮನೆ ಮದ್ದನ್ನ ಇವತ್ತು ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದು ಈ ಶುಂಠಿಯಿಂದ, ಶುಂಠಿ ಕ್ಯಾಂಡಿ ಅಂತ. ತುಂಬಾ ಸಿಂಪಲ್ ಆಗಿ ತುಂಬಾ ಬೇಗನೆ ಮಾಡ್ಬೋದು. ಇದು ತುಂಬಾ ಎಫೆಕ್ಟಿವ್. ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರ ತನಕ ಈ ಕ್ಯಾಂಡಿನ ತಿನ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ತುಂಬಾ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಮೊದಲಿಗೆ ಒಂದು ಶುಂಠಿನ ಈ ತರ ಬೆಂಕಿಯಲ್ಲಿ ಸುಟ್ಕೊಳ್ಳಿ. ಚೆನ್ನಾಗಿ ಬೇಯ ತನಕ ಇದನ್ನ ಸುಟ್ಕೋಬೇಕು. ಇದು ಚೆನ್ನಾಗಿ ಸುಟ್ಕೊಂಡಾದ್ಮೇಲೆ ಇದನ್ನ ನಾವು ಸಿಪ್ಪೆ ಸೋಲ್ದು ಇದನ್ನು ನಾವು ಶುಂಠಿ ಪೇಸ್ಟ್ ಮಾಡ್ಕೋಬೇಕು. ನಿಮ್ಮ ಮನೇಲಿ ಸೌದೆ ಒಲೆ ಇದ್ರೆ ಅದರಲ್ಲಿ ಸುಟ್ಕೊಳ್ಳಿ, ಬಟ್ ನಮ್ಮ ಮನೇಲಿ ಇಲ್ಲ ಅಂತ ನಾವು ಗ್ಯಾಸಲ್ಲಿ ಸುಟ್ಕೊಳ್ತಾ ಇದ್ದೇವೆ. ಶುಂಠಿನ ಈಗ ಚೆನ್ನಾಗಿ ವಾಶ್ ಮಾಡ್ಕೊಂಡಾಗಿದೆ, ಮಸಿ ಎಲ್ಲ ಹೋಗಿದೆ. ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಈಗ ಒಂದು ಪ್ಯಾನ್ನ ಬಿಸಿ ಮಾಡ್ಕೊಳ್ಳಿ. ಪ್ಯಾನ್ನ ಬಿಸಿ ಮಾಡಿಕೊಂಡು ಒಂದು 2 ಸ್ಪೂನ್ ಅಷ್ಟು ತುಪ್ಪ ಹಾಕೊಳ್ಳಿ. ಎಣ್ಣೆನ ಯೂಸ್ ಮಾಡಬೇಡಿ, ಯಾಕಂದ್ರೆ ಆಲ್ರೆಡಿ ಕೆಮ್ಮಿಗೋಸ್ಕರ ಮಾಡ್ತಿರೋದ್ರಿಂದ ಇದಕ್ಕೆ ಎಣ್ಣೆನ ಯೂಸ್ ಮಾಡಬೇಡಿ. ತುಪ್ಪ ಹಾಕಿ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಅದಕ್ಕೆ ನಾವು ಫಸ್ಟ್ ಈಗ 2 ಸ್ಪೂನ್ ತುಪ್ಪನ ಹಾಕೊಳ್ತಾ ಇದ್ದೇವೆ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾವು ಶುಂಠಿ ಪೇಸ್ಟನ್ನು ಅದಕ್ಕೆ ಹಾಕೊಳ್ಳೋಣ. ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಪ್ಪ ಹಾಕಿರೋದ್ರಿಂದ ಇದು ತಳಕ್ಕೆ ಸಹ ಹಿಡಿಯುವುದಿಲ್ಲ, ಚೆನ್ನಾಗಿ ಫ್ರೈ ಆಗ್ತದೆ. ಮತ್ತು ನೀವೀಗ ತುಪ್ಪನ ಯೂಸ್ ಮಾಡಬೇಕಾದ್ರೆ ಮನೆಯಲ್ಲೇ ಮಾಡಿರೋ ಶುದ್ಧ ತುಪ್ಪನ ಯೂಸ್ ಮಾಡಿದ್ರೆ ಒಳ್ಳೆಯದು.
ಈಗ ಶುಂಠಿ ಪೇಸ್ಟ್ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವೀಗ ಕಟ್ ಮಾಡ್ಕೊಂಡಿರೋ ಬೆಲ್ಲ ಹಾಕೊಳ್ಳೋಣ. ಸಕ್ಕರೆ ಯೂಸ್ ಮಾಡಬೇಡಿ, ಕಟ್ಟೆ ಬೆಲ್ಲನೇ ಯೂಸ್ ಮಾಡಿ. ಇದು ನಿಮಗೆ ಸ್ವಲ್ಪ ಸ್ವೀಟ್ನೆಸ್ ಫ್ಲೇವರ್ ಕೊಡ್ತದೆ.
ಹಾಕಿದ ಬೆಲ್ಲ ಸ್ವಲ್ಪ ಕರಗಿದ ಮೇಲೆ ಇದಕ್ಕೆ ನಾವು ಒಂದು ಚಿಟಿಕೆಯಷ್ಟು ಅರಿಶಿಣ ಮತ್ತು 1 ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಸಹ ಹಾಕೊಳ್ಳೋಣ. ಆಮೇಲೆ ಚಿಟಿಕೆಯಷ್ಟು ಉಪ್ಪು. ನೀವು ಕಲ್ಲುಪ್ಪು ಕೂಡ ಸಹ ಹಾಕೋಬಹುದು, ಇಲ್ಲಾಂದ್ರೆ ನಾರ್ಮಲ್ ಉಪ್ಪು ಕೂಡ ಸಹ ಹಾಕೋಬಹುದು. ನಮ್ಮ ಮನೇಲಿ ಕಲ್ಲುಪ್ಪು ಇದೆ, ಹಾಗಾಗಿ ನಾವು ಕಲ್ಲುಪ್ಪನ್ನ ಯೂಸ್ ಮಾಡ್ತಾ ಇದ್ದೇವೆ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗಿ ಸ್ವಲ್ಪ ಪಾಕ ಆಗಬೇಕು. ಪಾಕ ಆಗೋ ತನಕ ಇದನ್ನು ಬೇಯಿಸ್ಕೋಬೇಕು. ಚಳಿಗಾಲದಲ್ಲಿ ಸರ್ವಸಾಮಾನ್ಯವಾಗಿ ಎಲ್ಲರಿಗೂ ಈ ಕೆಮ್ಮಿನ ಪ್ರಾಬ್ಲಮ್ ಇರ್ತದೆ. ಮತ್ತು ಇದು ಬೆಲ್ಲ ಮತ್ತು ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಎಲ್ಲ ಹಾಕೋದ್ರಿಂದ ಇದು ಸ್ವಲ್ಪ ಟೇಸ್ಟಲ್ಲಿ ಕೂಡ ಸ್ವಲ್ಪ ಚೆನ್ನಾಗಿರ್ತದೆ. ಚಿಕ್ಕ ಮಕ್ಕಳಿಗೂ ತುಂಬ ಇಷ್ಟ ಆಗ್ತದೆ ಇದು. ಮತ್ತು ಇದನ್ನು ಒಂದ್ಸಲ ಮಾಡಿ ಇಟ್ಕೊಂಡ್ರೆ ಯಾವಾಗ ಕೆಮ್ಮು ಬರುತ್ತೆ ಆವಾಗ ಇದನ್ನು ತಿನ್ಬೋದು, ಹಾಳಾಗುದಿಲ್ಲ ಇದು. ಹಾಗಾಗಿ ಇದು ತುಂಬ ಒಳ್ಳೆಯದು. ನೋಡಿ, ಇದು ಸ್ವಲ್ಪ ಬೆಲ್ಲ ಎಲ್ಲ ಸಕ್ಕರೆ ಪಾಕಾಗಿ ಸ್ವಲ್ಪ ಈ ಹದಕ್ಕೆ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡ್ಕೋಬೇಕು.
ರೆಡಿ ಮಾಡ್ಕೊಂಡಿರೋ ಮಿಶ್ರಣ ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ಈ ಥರ ಉಂಡೆ ಉಂಡೆ ಮಾಡಿಕೊಂಡು ಅದನ್ನು ಕಲ್ಸಕ್ಕರೆ ಪೌಡ್ರಲ್ಲಿ ಕೋಟಿಂಗ್ ಮಾಡ್ಕೊಳ್ಳೋಣ.
ನಾನೀಗ ದೊಡ್ಡ ದೊಡ್ಡದಾಗಿ ಮಾಡಿದ್ದೇನೆ ಉಂಡೆ. ಮಕ್ಕಳಿಗಾದರೆ ಸ್ವಲ್ಪ ಚಿಕ್ಕ ಸೈಜಲ್ಲಿ ಮಾಡಿ, ಮಕ್ಕಳಿಗಾದರೆ ಈ ಸೈಜಲ್ಲಿ ಮಾಡಿರುವ ಈ ಥರ ಮಾಡಿ ಸಾಕು ಮಕ್ಕಳಿಗಾದರೆ.
ಕಲ್ಸಕ್ಕರೆ ಪೌಡ್ರಲ್ಲಿ ಕೋಟಿಂಗ್ ಮಾಡ್ಕೊಂಡು ಆದಮೇಲೆ ನಿಮ್ಮಲ್ಲಿ ಈ ಥರ ಕ್ಯಾಂಡಿ ಸ್ಟಿಕ್ಸ್ ಇದ್ದರೆ ಅದಕ್ಕೆ ಈ ಥರ ನೀವು ಹಾಕ್ಕೊಂಡು ಇದನ್ನು ಕ್ಯಾಂಡಿ ಥರ ಮಾಡ್ಕೋಬೋದು. ಹಾಗೆ ಕೂಡ ತಿನ್ಬೋದು, ಇದಕ್ಕೆ ಹಾಕಲೇಬೇಕಂತಿಲ್ಲ. ಬಟ್ ಈ ಥರ ಇದಕ್ಕೆ ನಾವು ಮಾಡಿಕೊಂಡ್ರೆ ನೋಡ್ಲಿಕ್ಕೆ ಸಹ ಚಂದ ಇರ್ತದೆ ಮತ್ತು ಮಕ್ಕಳಿಗೆ ಚಾಕ್ಲೇಟ್ ಅಂತ ಕೊಡ್ಬೋದು, ಅವ್ರು ತಿಂತಾರೆ ಈಸಿಯಾಗಿ. ಹಾಗಾಗಿ ಈ ಥರ ಸ್ಟಿಕ್ಸ್ ಇದ್ದರೆ ಈ ಥರ ಮಾಡ್ಕೊಳ್ಳಿ.
ರುಚಿಕರವಾದ ಮತ್ತು ಆರೋಗ್ಯಕರವಾದ ಶುಂಠಿ ಕ್ಯಾಂಡಿ ರೆಡಿಯಾಗಿದೆ. ಇದು ಚಳಿಗಾಲದಲ್ಲಿ ಯಾರಿಗಾದ್ರು ಕೆಮ್ಮಿದ್ರೆ ನಿಮ್ಮ ಮನೆಯಲ್ಲಿರೋ ಚಿಕ್ಕ ಮಕ್ಕಳಿಗಾಗಲಿ, ಅಪ್ಪ ಅಮ್ಮ ಅಥವಾ ಅಜ್ಜ ಅಜ್ಜಿ ಯಾರೇ ಆದರೂ ಈ ಶುಂಠಿ ಕ್ಯಾಂಡಿನ ಮಾಡಿಕೊಡಿ. ತುಂಬಾ ತುಂಬ ಎಫೆಕ್ಟಿವ್. ಹಸಿ ಕೆಮ್ಮಿರಲಿ ಒಣ ಕೆಮ್ಮಿರಲಿ ಎಲ್ಲರಿಗೂ ಇದು ತುಂಬ ಎಫೆಕ್ಟ್ ಆಗ್ತದೆ, ಬೇಗ ಗುಣಮುಖ ಆಗ್ತಾರೆ. ಹಾಗಾಗಿ ಈ ಶುಂಠಿ ಕ್ಯಾಂಡಿನ ಒಮ್ಮೆ ಮನೇಲಿ ಟ್ರೈ ಮಾಡಿ. ಈಗ ಇದು ನಾನು ನಮ್ಮ ಅಪ್ಪನಿಗೆ ಕೊಡ್ತಾ ಇದ್ದೇನೆ. ಅಪ್ಪ, ಶುಂಠಿ ಕ್ಯಾಂಡಿ ನಿಮಗೆ ಕೆಮ್ಮಿಗೆ. ಹಾಂ ಹಾಂ, ಒಳ್ಳೆ ಉಂಟಾ?